ನಿನಗೆ ಅರ್ಜುನನ ಬಗ್ಗೆ ಏನೂ ತಿಳುವಳಿಕೆ ಇಲ್ಲ ಎನ್ನುವುದು ನನಗೆ ಅರ್ಥ ಆಗಿದೆ.
ನಿಮಗೆ ಅರ್ಜುನ ಬಗ್ಗೆ ಗೊತ್ತಾಗಿದ್ದು ಹೆಚ್ಚಾಗಿದೆ, ನನ್ಗೆ ಗೊತ್ತಾಯ್ತು.
ಒಂದು ಉದಾಹರಣೆ ಸಾಕು ಅರ್ಜುನನ ಯೋಗ್ಯತೆ.
ಅವ ಏನು ಮಾಡಿದ್ದಾನೆ ಅಂತ.
ಅಯ್ಯಪ್ಪ, ನೋಡು ನೋಡು, ರೋಮಾಂಚನ ಆಗ್ತಾ ಉಂಟು ನನಗೆ.
ಎಂತ ಎಂತ ಮಾಡ್ಕೊಂಡ್ರಿ ಎಂತ ಮಾಡ್ಕೊಂಡ್ರಿ?
ಏ ತಡಿಯೇ, ಅಲ್ಲ, ಅರ್ಜುನನ ಈ ಘಟನೆ ಹೇಳಲಿಕ್ಕೆ ಹೊರಟಾಗ ರೋಮಾಂಚನ ಆಗ್ತಾ ಉಂಟು.
ಹ್ಮ್, ಎಲ್ಲಿ ರೋಮ ಎಲ್ಲಿ ಉಂಟು ನಿಮ್ಮ ಕೈಗೆ?
ನಿನಗೆ ಕಾಣುವುದಿಲ್ಲ ಅಷ್ಟೇ ಪೂರ್ಣ.
ಹಾ
ಅದಲ್ಲ, ಭೂಲೋಕದಲ್ಲಿ ನಿಂತಂತ ಅರ್ಜುನ ಬರೆದಂತ ಪತ್ರವನ್ನ ಬಾಣದ ತುದಿಗೆ ಕಟ್ಟಿ ನೇರ ದೇವಲೋಕದ ಮೇಲೆ ಗುರಿಯನ್ನ ಇರಿಸಿ ಬಾಣವನ್ನ ರೊಯ್ಯನೆ ಬಿಟ್ಟನಂತೆ.
ಹ್ಮ್ ಹಾ ಹಾ ಅಪ್ಪ ಇದೊಂದು ಗಟ್ಟಿ ಹೇಳಿದ್ರು ನೋಡು, ಹೇಳುದು ಮತ್ತೆ ಯಾವುದು ಅಪ್ಪನಿಗೆ ಗೊತ್ತಿಲ್ಲ ಅಂತದ್ದು.
ನಿನಗೆ ಗೊತ್ತಿಲ್ವಿ ನೀ ಯಾವಾಗ ಬಾಣ ಬಿಟ್ಟಿದ್ದಿ ಅಂತ ಬೇಕಲ್ಲ ನಮ್ಮ.
ನಾನ
ಹಾ, ಬಾಣ ಬಾಣ ಬಿಟ್ಟಾಗ ಹೋಗುವಾಗ ಹಾಗೆ ರೊಯ್ಯನೆ ಹೋಗುವುದು.
ಹಾ ಬಾಣ
ಹಾಗೆ ಹೋದಂತಹ ಬಾಣ ನೇರ ದೇವಲೋಕದ ದೇವಲೋಕವನ್ನು ಸೇರಿತು.
ಹಾ
ದೇವೇಂದ್ರ ಕುಳಿತಿರುವಂತಹ ದೇವಸಭೆಯ ವಜ್ರ ಕಂಬಕ್ಕೆ ಹೋಗಿ ಆ ಬಾಣ ಠಣಾರಂತ ಶಬ್ದ ಮಾಡಿ ಬಿತ್ತಂತೆ.
ನೀವು ಅವಾಗ ಅಲ್ಲೇ ಇದ್ದೀರಾ?
ಇಲ್ಲ, ಹೇಳಿದ್ದು ಕೇಳಿ ಠಣ ಇದಕ್ಕೆ ಇಸಿಡವ ಅಷ್ಟೇ, ಒಂದೇ ಸಾರಿ ಠಣಾರ ಆಯ್ತು.
ಅಲ್ಲ, ಕೇಳಿದಾಗೆ ಉಂಟು. ಆಮೇಲೆ ಕ್ಷಣ ಅಲ್ಲ ಆಯ್ತು ಈಗ. ಹಾ ಒಂದೇ ಸರಿ ಅದು, ಮತ್ತೆ ಹೇಳ್ಬೇಡಿ.
ದೇವೇಂದ್ರ ಬೆಚ್ಚಿ ಬೆಚ್ಚಿ ಬಿದ್ದ.
ಅಲ್ಲಿ ಅಲ್ಲಿಗೆ ದೇವೇಂದ್ರನಿಗೆ ದಸಕ್ಕಾಗಿರಬಹುದು.
ಹಾ, ನನ್ನ ಮಗ ನನ್ನ ಹಾಗೆ ತಯಾರಾಗ್ತಾ ಇದ್ದ, ಸಂತೋಷ ಆಯ್ತು.
ನಿಮ್ಮ ತಯಾರಾಗ್ಲಿಲ್ಲ, ಅದು ಎಳಿಬೇಕಿತ್ತು.
ಹಾ, ಹಾ, ಎಳಿಲಿಕ್ಕೆ ಅಪ್ಪ ಎಳೆದಷ್ಟು ಮಕ್ಕಳಿಗೆ ಎಳಿಲಿಕ್ಕೆ ಆಗುದಿಲ್ಲ.
ಆಯ್ತು.
ಮಕ್ಕಳು ಎಳೆಯುವಾಗ ಅಪ್ಪನಷ್ಟೇ ವಯಸ್ಸಾದಾಗ ಅವರು ಎಳೀತಾರೆ ಅಷ್ಟೇ.
ಹ್ಮ್
ನಿನಗೆ ಇನ್ನು ಅವಧಿ ಉಂಟು ಮಗನೇ.
ಅಪ್ಪ ಹೇಳಿದ್ರು ಅಂತ ತಲೆ ಕೆಡ್ಸ್ಕೊಳ್ಬೇಡ.
ಹಾ,
ಅವ್ರು ಯಾವತ್ತು ಒಂದ್ ರೀತಿಯ ಅಂಜು ಬುರುಕರು.
ಹೌದು.
ಹಾ, ಎಲ್ಲರಿಗೂ ಹೀಗ್ ಮಾಡೋ ಅಭ್ಯಾಸ ಅವರಿಗೆ.
ಹಾ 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 ಹಾ
ಯಾರು ಇಲ್ಲದಾಗ ಮಾತ್ರ ಹೀಗ್ ಮಾಡಿ ತಿರುಗಾಡ್ತಾರೆ. ನಾ ಹಾಗ್ ಮಾಡ್ತೇನೆ ಹೀಗ್ ಮಾಡ್ತೇನೆ, ಒಳಗೆ ತಿರುಗಾಡೋದು ಬಿಟ್ಟರೆ ಯಾರು ಬಿದ್ದರೆ ಎಂಥದೂ ಇಲ್ಲ ಅವ್ರು.
ಹೌದಾ?
ನಿಮಗದು ಗೊತ್ತಿಲ್ಲ ಮಕ್ಕಳೇ.
ಹಾ ಹಾ, ಹುಟ್ಟು ಬಿಡಿ.
ಹಾ, ಅಪ್ಪನ ಗುಟ್ಟು ಯಾರಿಗೂ ಗೊತ್ತಿಲ್ಲ, ಅಮ್ಮನಿಗೆ ಗೊತ್ತಿರೋದು, ಅಮ್ಮನಿಗೆ ಗೊತ್ತಿರೋದು.
ಹಾ ಹಾ, ಅಮ್ಮನಿಗೆ ಅಲ್ವಾ? ಹೌದೌದು.
ಒಳಗೆ ನೋಡ್ಬೇಕು.
ಹಾ ಹಾ
ಹಾ, ನಾನೇ ಮಾಡಿದ್ದು, ಹಾ ನಾನೇ ಮಾಡಿ ಎಂಥದ್ದು ಮಾಡಿದ್ದಿಲ್ಲ ಅವರು.
ಹಾ ಹಾ ಹಾ,
ಎಂಥದ್ದು ಎಂಥದ್ದು ಇಲ್ಲ, ಇಷ್ಟೇ ಮಾಡಿದ್ದವರು ಅಲ್ವಾ?
ಹೌದಾ?
ಹಾಗಾಗಿ ಹೆದರಬೇಡ. ಸಂಪೂರ್ಣವಾಗಿ ನನ್ನ ಮನಸ್ವಿಯ ಆಶೀರ್ವಾದ. ನಮಸ್ಕಾರ, ಕೂತ್ಕೊಳ್ಳಿ. ಮಗನೇ ಪ್ರವೀರ ಅಂತ ಹೀಗ್ ಮಾಡಿದ್ರೆ ನೀವು ನಿಂತ್ಕೊಂಡ್ಬಿಟ್ರಿ ಹೀಗ್ ಮಾಡ್ಕೊಂಡು.
ಎರಡನೇ ಬಾರಿ ನನಗೇನು ಅಂತ ಮಾಡಿ
ನಿಮ್ಗೆ ಇಲ್ಲೇ ಅಂತದ್ದು.
ಅಲ್ಲಿ ಅಲ್ಲೇ
ಪ್ರವೀರ, ನಿನ್ನ ಮಾತನ್ನ ಕೇಳಿಕೊಂಡು ನಾನು ಓಡೋಡಿ ಬಂದೆ.
ಅಮ್ಮ, ಹಾ,
ಸಂತೋಷವಾಯ್ತು ಮಗನೇ.
ಹೌದಾ?
ಮಗನೇ ಮೆಚ್ಚಿದ ನಿನ್ನಯ ಶೌರ್ಯಕ್ಕೆ ಆ ನನ್ನ ಮಗ ಪ್ರವೀರ ಇದ್ದಾನೆ ಅಂತ ಹೇಳಿಕೊಳ್ಳುಕ್ಕೆ ನಿಜಕ್ಕೂ ಈ ಜ್ವಾಲೆಗೆ ಸಮಾಧಾನವಾಗುತ್ತಿದೆ, ನೆಮ್ಮದಿಯಾಗುತ್ತಿದೆ ಮಗನೇ.
ಹಾ, ಹ್ಮ್ ಹ್ಮ್ ಹ್ಮ್, ಹಾ, ಸಾರ್ಥಕ ಆಯ್ತು.
ನನ್ನ ಗರ್ಭವೇ ಸಾರ್ಥಕ ಎಂಬುದಾಗಿ ತಿಳ್ಕೊಳ್ತೇನೆ.
ಹಾ,
ನಿಜಕ್ಕೂ ನಾನು ಸುಗರ್ಭೆಯೇ ಆದೆ ಮಗನೇ, ಸುಗರ್ಭೆಯೇ ಆದೆ.
ಧನ್ಯನಾದೆ ತಾಯಿ.
ಮಗು, ನಿನ್ನಂತ ವೀರಾದಿ ವೀರ ಮಗನನ್ನು ಹೆತ್ತಿದ್ದಕ್ಕೆ ನನ್ನ ಜನ್ಮ ಎಂಥದ್ದು, ಈ ಮನೆಯೂ ಪಾವನವಾಗಿದೆ.
ಅಮ್ಮ, ಹಾ ಹಾ, ಹೇಳಿ ಅಪ್ಪ, ಹೇಳಿ.
ನಿನ್ನ ಅಪ್ಪನೂ ಸಾರ್ಥಕತೆ ಕ್ಷಣವನ್ನು ಹೊಂದುತ್ತಾ ಇದ್ದಾರೆ.
ಹಾ,
ಅವರು ಮುಖ ನೋಡ್ರೆ ಗೊತ್ತಾಗುದಿಲ್ಲ ಆ ಮುಖದಲ್ಲಿ ಎಂತ ಕಳೆ ಉಂಟು ಅಂತ.
ವಾ, ಹಾ
ಮಗು, ಹಗರಣ ಮಾಡಬಾರದು.
ಹ್ಮ್
ಒಮ್ಮೆ ಹಗರಣ ಆಯ್ತ ಅದಕ್ಕೆ ಅಂಜಿ ಕುಳಿತುಕೊಳ್ಬಾರದು.
ಹಾ ಹೌದು, ಮಾಡುವಾಗಲೇ ಯೋಚನೆ ಮಾಡ್ಬೇಕು.
ಯಾಕಂದ್ರೆ ಹೌದು, ಕಟ್ಟಿದ್ದೇವೆ ಕುದುರೆಯನ್ನ.
ಹೌದು, ಹಾ
ಅದು ನನ್ನ ಸೊಸೆ ಹೇಳಿದ್ಲ?
ಹೌದಮ್ಮ. ಹ್ಮ್ ಹ್ಮ್
ಸೊಸೆ ಎಲ್ಲ ಅವಳು, ನನ್ನ ಮಗಳು, ಅನುಮಾನವೇ ಇಲ್ಲ.
ಹ್ಮ್
ಅತ್ತೆಯ ಮನಸ್ಥಿತಿಯನ್ನು ಚೆನ್ನಾಗಿ ಅರಿತು ಸೊಸೆಯು ಹೆಜ್ಜೆ ಇಡ್ತಾಳೆ ಅಂತಾದ್ರೆ ಆ ಸೊಸೆಗೆ ಸೊಸೆ ಅಂತ ಹೇಳಬೇಕೇನೋ, ಮಗಳು ಅಂತಲೇ ಕರೀಬೇಕು.
ಹಾ ಹ್ಮ್ ಹಾ ಹಾ ಹೌದೌದೌದು.
ಈ ಮನೆಯನ್ನು ಬೆಳಗುವುದಕ್ಕೆ ಬಂದವಳವಳು.
ಆ ಅಯ್ಯೋ,
ನಾ ಬೆಳಗಿದ್ದೇನೆ ಬಿಡು, ಬೆಗ ಬೆಳಗುವುದಕ್ಕೆ ಬಂದಂತ ಹೆಣ್ಣು ನಿನ್ನನ್ನು ಹಾಗೆ ಹುರಿದುಂಬಿಸ್ತಾಳೆ, ಕಟ್ಟಬೇಕು ಕುದುರೆಯನ್ನು ಹೇಳ್ತಾಳೆ ಅಂತಾದ್ರೆ ನಿಜಕ್ಕೂ ಅಭಿಮಾನದ ಸಂಕೇತ.
ಹ್ಮ್ ಇದು ಸೊಸೆ ತಂದ ಸೌಭಾಗ್ಯ.
ಮೊದ್ಲು ಇವಳು ತಂದದ್ದು ಇದೇ ಭಾಗ್ಯ, ಈಗ ನೀನು ಹೇಳಿದ್ದು
ಹಾ
ಮಗನೇ, ನೀನು ಹಾಗೆ ಹೇಳಿದ್ರೆ ನಾನು ಅದಕ್ಕೂ ಹೂ ಹೇಳ್ತೇನೆ.
ಅಮ್ಮ. ಹ
ಹಾಗಾದ್ರೆ ಹಯ ಯಾರಿದು?
ಹ
ಪಾಂಡವರ ಹಯ.
ಹಾ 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 ಹಾ
ಅದನ್ನು ಕಟ್ಟಬೇಕಾದ ನಮಗೆ ಧರ್ಮ.
ಹೌದು.
ಯಾಕೆಂದ್ರೆ ಹಣೆಯ ಒಕ್ಕಣೆಯೇ ಹಾಗುಂಟು ತಾನೆ.
ಹಾ ಹಾ
ಬಲವುಳ್ಳವರು ಕಟ್ಟಿಕಾದುವುದು, ಬಲಹೀನರಾದವುದು ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗುವುದು.
ಹೌದು. ಹಾ
ನಾವು ಕ್ಷಾತ್ರಿಯ ವೀರರು, ನಾವು ಬಲವಂತರಿದ್ದೇವೆ, ನಮಗೂ ಸ್ವಾಭಿಮಾನ ಉಂಟು ಅಂತ ತೋರಿಸಿಕೊಳ್ಳುವುದಕ್ಕೆ ಒಳ್ಳೆಯ ಅವಕಾಶ ಇದು.
ಮತ್ತೆ ಆ ಇಲ್ವಾ? ಹೌದು.
ಏನು ಪಾರ್ಥನೊಬ್ಬನೇ ಗಂಡ, ಏನು ಪಾರ್ಥನ ಶೌರ್ಯಕ್ಕೆ ನಾವು ಹೆದರಿ ಒಳ ಕೂತ್ಕೊಳ್ಳುವುದಾ?
ಮತ್ತೆ ಛೇ ಛೇ.
ನಾವು ಹೊರಗೆ ಬರಬೇಕು, ನಾವು ಮುಂದೆ ಬರಬೇಕು.
ಮತ್ತೆ
ನೀವು ಬನ್ನಿ, ನೀವು ಹಿಂದೆ ಯಾಕೆ ಹೋಗ್ತೀರಿ? ಹಾಗಾಗಿ ಭಯ ಬೇಡ, ಕಟ್ಟಿದ್ದು ಒಳ್ಳೇದಾಯ್ತು, ನಿನ್ನ ಬೆಂಬಲಕ್ಕೆ ನಾನಿದ್ದೇನೆ, ಮುಂದುವರಿ.
ಹಾ
ಸ್ವಲ್ಪ ಸಾಕು ಮಾಡ್ತೀಯ ಏನ್ ಅವನ್ ತಲೆ ಹಾಳು ಮಾಡ್ತೀಯ? ಒಬ್ಬಳು ತಾಯಿ ಆದವಳು ಹೀಗೆ ಮಾತಾಡುವುದ?
ಹಾಳು ಮಾಡು. ತಾಯಿಯಾದ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು.
ಅಯ್ಯೋ, ಈ ಕುದುರೆಯನ್ನ ಕಟ್ಟಿದ್ರಿಂದ ಆಗುವುದೇನು?
ಏನು
ದುಡುಕಿ ಯುದ್ಧವ ಮಾಡದೀಗ, ದುಡುಕಿ ಯುದ್ಧವ ಮಾಡದೀಗ, ನಮ್ಮ ಪಡೆಗಿದೆ ಹಾನಿಯ ಯೋಗ, ನಮ್ಮ ಪಡೆಗಿದೆ ಹಾನಿಯ ಯೋಗ. ಆಡುವುದತಿ ಕಷ್ಟ ನಾಡಿನ ಜನರಿಗೆ, ಆಡುವುದತಿ ಕಷ್ಟ ನಾಡು ಜನರಿಗೆ, ಕೇಡು ಕಂಗೊಳಿಸಿದೆ ಫಲವು ನಡೆಯುವುದೀಗ.
ಯೋಚನೆ ಮಾಡು.
ದುಡುಕಿ ಯುದ್ಧವ ಮಾಡದೀಗ, ದುಡುಕಿ ಯುದ್ಧವ ಮಾಡದೀಗ, ಪಡೆಗಿದೆ ಹಾನಿಯ ಯೋಗ.
ಜ್ವಾಲ,
ಹೇಗೆ ಮಗ ಮಾಡಿದ ಕಾರ್ಯ ಲೇಸಾಯ್ತು, ಬಲಿರೇ ಶಾಬಾಷ್.
ಸ್ವಲ್ಪ ಸುಮ್ಮನಿರೆ ನೀನು.
ಏನ್ ಸುಮ್ಮನೆ
ನಾಲ್ಕು ಗೋಡೆಯ ಒಳಗೆ ಕುಳಿತುಕೊಂಡಿರುವಂತಹ ನಿನಗೆ ಲೋಕಜ್ಞಾನ ಇಲ್ಲ ಅಂತ ಹೇಳೋಣವೇ?
ಹ್ಮ್ ಹ್ಮ್
ಸಾಧ್ಯ ಇಲ್ಲ. ಯಾಕೆಂದ್ರೆ ನೀನು ಕ್ಷತ್ರಿಯಾಣಿ, ಮಾಹಿಷ್ಮತಿಯ ರಾ ಮಹಾರಾಜನಿಗೆ ನೀನು ಹೆಂಡತಿ.
ಹ್ಮ್ ಮಹಾರಾಣಿ ಇದ್ದೇನೆ ನಾನು.
ಹೌದಪ್ಪ.
ಹಾ, ಏನು
ಆದ್ರೆ ಯಾವಾಗಲೂ ನಾವು ಆಲೋಚಿಸಬೇಕು, ಒಂದು ಕಾರ್ಯದಲ್ಲಿ ನಾವು ನಮ್ಮನ್ನ ತೊಡಗಿಸಿಕೊಳ್ತೇವೆ ಅಂತ ಆದ್ರೆ ಕಾಲಿಡುವುದಕ್ಕಿಂತ ಮೊದಲು ಕಣ್ಣನ್ನು ಇರಿಸಬೇಕು.
ಹ್ಮ್ ಅಯ್ಯೋ, ನೀವೇ ಹೇಳಿದ್ದಲ್ವೇ, ದೃಷ್ಟಿಪೂತಂ ನ್ಯಸೇತ್ ಪಾದಂ.
ಏನು ಅದು ಕೇವಲ ಹೇಳುವುದಕ್ಕೆ ಮಾತ್ರ ಇದ್ದದ್ದಲ್ಲ, ಆಚರಣೆಗೆ ಇರಬೇಕು ನಮ್ಮಂಥವರಿಗೆ.
ಹ್ಮ್ ಅಯ್ಯೋ, ನಾವು ಮೊದಲಿಂದ ಅದೇ ಆಚರಣೆ ಮಾಡಿದ್ದು.
ನೀನು ಅದನ್ನು ಮಾಡಲಿಲ್ಲ ಎನ್ನುವುದಕ್ಕೆ ಈ ದಿವಸದ ಘಟನೆಯೇ ಸಾಕ್ಷಿ.
ನಾವು ಒಂದೇ ಸರಿ ಬಿದ್ದಿದ್ದುಂಟ ನೆಲದ ಮೇಲೆ.
ಬೀಳಲಿಲ್ಲ.
ಮತ್ತೆ
ಹಾಗಂತ ಯಾವಾಗಲೂ ನಾವು ಬೀಳಲಿಲ್ಲ ಎನ್ನುವುದರ ಅರ್ಥ ಜೀವನದಲ್ಲಿ ಬೀಳುವುದೇ ಇಲ್ಲ ಅಂತ ಅಲ್ಲ.
ಹಾ
ಬೀಳದೆ ಇದ್ದ ಹಾಗೆ ಪ್ರತಿ ದಿವಸವೂ ಜಾಗೃತರಾಗಿರಬೇಕು.
ಹ್ಮ್
ಈಗ ನನ್ನ ಮಗ ಪ್ರವೀರ ಅಲ್ಲ, ನಮ್ಮ ಮಗ ಪ್ರವೀರ ಹೆಂಡತಿಯನ್ನ ಕರೆದುಕೊಂಡು ಹೋದದ್ದು ಉಪವನಕ್ಕೆ.
ಹಾ ಹಾ ಹೌದು.
ಅಲ್ಲಿ ಕುದುರೆಯನ್ನ ನೋಡಿದ, ಲೇಖನವನ್ನ ಓದಿದ, ಕುದುರೆಯನ್ನು ಕಟ್ಟಿದ.
ಹ್ಮ್
ಅವ ತಿಳಿಯದೇ ಮಾಡಿರಬಹುದು.
ಹ್ಮ್ ಹ್ಮ್
ಆದ್ರೆ ಹಿರಿಯರು, ಲೋಕಜ್ಞಾನವುಳ್ಳಂಥ ನಾವು ಅಂಥವರಿಗೆ ಬುದ್ಧಿವಾದದ ಮಾತನ್ನು ಹೇಳಬೇಕು.
ಹ್ಮ್
ನನ್ನ ಮಗನಿಗೆ ಪ್ರಾಯ, ಈ ಪ್ರಾಯದಲ್ಲಿ ಏನನ್ನು ಮಾಡಿ ಏನು, ಏನನ್ನು ದಕ್ಕಿಸಿಕೊಳ್ಳೇನು ಎನ್ನುವಂತ ಆ ಅಥಟು ಸಾಹಸ ಸ್ವಾಭಾವಿಕವಾಗಿರ್ತದೆ.
ನಿಮಗೆ ನಿಮ್ಮ ಆ ಪ್ರಾಯದಲ್ಲಿ ಹಾಗೆ ಇದ್ರ ನೀವು ಅಥವಾ ಹೀಗೆ ಇದ್ರ?
ನಾವು ಆ ಹೀಗೆ ಇದ್ದದ್ದು, ಇದಕ್ಕಿಂತ ಸ್ವಲ್ಪ ಚುರುಕಿತ್ತೇನೋ ಅಷ್ಟೇ ಅಷ್ಟೇ.
ಅಷ್ಟೇ. ಆ ಮಟ್ಟಿಗೆ ಆ ಮಟ್ಟಿಗೆ ಮಾಡ್ಲಿಲ್ಲ.
ಹಾಗಂತ ಹಾಗಂತ ಯಾಕಂದ್ರೆ ನೀ ಹಡ್ದದ್ದಲ್ವಾ, ಆದ್ರಿಂದ ಅಡ್ಡಿಲ್ಲ.
ಹೌದು. ಹ್ಮ್ ಹ್ಮ್ ಹಾ ಏನು
ಅದಲ್ಲವೇ, ಸ್ವಲ್ಪ ಆಲೋಚಿಸು. ಯುದ್ಧ ಎನ್ನುವುದು ಕ್ಷತ್ರಿಯರಾದಂತಹ ನಮಗದೇನು ಹೊಸವಾದ ವಿದ್ಯೆ ಅಲ್ಲ, ಆ ಹಬ್ಬ ಎನ್ನುವುದಾಗಿಯೇ ಭಾವಿಸಬೇಕು.
ಹಬ್ಬ? ಹಬ್ಬ ಎಲ್ಲೂ ಮಾಡ್ಲಿಲ್ಲ ಮತ್ತೆ.
ಮಾಡ್ಲಿಕ್ಕೆ ಯುದ್ಧ ಮಾಡುವಂತ ಸಂದರ್ಭ ಒದಗಿ ಬರಲಿಲ್ಲ.
ಈಗ ಒಂದು ಬಂದಿದೆ ಈಗ.
ನಾವು ಅದನ್ನು ಮಾಡಬಾರದು ಅಂತ ಹೇಳುವುದು.
ಹಾ ಹ್ಮ್
ಯಾವಾಗಲೂ ಮೇರು ಶಿಖರವನ್ನ ಏರ್ತೇನೆ ಎನ್ನುವುದಾಗಿ ಧೈರ್ಯ ವಹಿಸಿ ಹೋಗುವವ ಮೊದಲು ಮನೆಯ ಮಾಳಿಗೆಯನ್ನ ಏರಿ ಅಭ್ಯಾಸ ಮಾಡಿಕೊಳ್ಳಬೇಕು.
ಹ್ಮ್ ಹ್ಮ್
ಅದನ್ನು ಹೊರತುಪಡಿಸಿ ಮನೆಯ ಮಾಳಿಗೆ ಏರ್ಲಿಕ್ಕೆ ಆಗದೆ ಇದ್ದವ ಮೇರು ಶಿಖರ ಏರ್ತೇನೆ ಅಂತ ಹೋದ್ರೆ ಖಂಡಿತ ಅದರಲ್ಲಿ ಅಪಯಶಸ್ಸು ಕಟ್ಟಿಟ್ಟ ಬುತ್ತಿ.
ಹ್ಮ್ ಮಾಳಿಗೆಗೆ ಮೆಟ್ಲಿರ್ತದೆ, ಶಿಖರಕ್ಕೆಲ್ಲ ಮೆಟ್ಲಿರುವುದಿಲ್ಲ.
ಹಾ,
ಏನು?
ತೊಂದರೆ ಇಲ್ಲ.
ಹಾ
ಮೆಟ್ಟಿಲನ್ನ ಏರಿ ಏರಿ ಅಭ್ಯಾಸ ಆದವರಿಗೆ ಆ ಮೇರು ಶಿಖರ ಏರುವಂತ ಸಾಹಸ ಮಾಡುವ ಧೈರ್ಯ ಬರುವುದು.
ಹಾ
ಅದಲ್ಲಂತಾದ್ರೆ ನೆಲದ ಮೇಲೆ ಇರಬೇಕಾದೀತು.
ನಮ್ಮ ಮಗ ಅಂತವ ಅಲ್ಲ,
ಅಂಥವ ಅಲ್ಲಂದ್ರೆ ಬಂದವನು ಸಾಮಾನ್ಯದವನಲ್ಲ.
ಬಂದವ ಎಂತದ್ದು?
ಪಾರ್ಥ ತ್ರಿಲೋಕ ವಿಜಯಿ, ದಶನಾಮಾಂಕಿತಧಾರಿ.
ಅವೇನು ಮೇಲಿನ ಕೆಳಗೆ ಬಿದ್ದವಲ್ಲ, ಕೆಳಗಿನ ಮೇಲೆ ಎದ್ದವನವಲ್ಲ.
ಅದಲ್ಲ, ನಿನಗೆ ಗೊತ್ತಿಲ್ಲ,
ಅವನನ್ನು ತಾಯಿ ಎತ್ತಿದ್ದೇ ಬಿಟ್ಟು ಗೊತ್ತಾಯ್ತಾ?
ತಾಯಿ ಹೆತ್ತದ್ದು ಹೌದು.
ಹಾ
ಆದ್ರೆ ಪಾರ್ಥ ಮಾಡಿರುವಂತಹ ಸಾಹಸ ಏನು?
ಹ್ಮ್
ಲೋಕದಲ್ಲಿ ಅರ್ಜುನನಿಗೆ ಇರುವಂತಹ ಒಂದು ಪ ಪ್ರಖ್ಯಾತಿ ಏನು?
ಹ್ಮ್
ಕೇವಲ ಹಸ್ತಿನಾವತಿಯ ಆಟದ ಬಯಲಿನಷ್ಟೇ ವಿಸ್ತೀರ್ಣ ಇರುವಂತಹ ನಮ್ಮ ಮಾಹಿಷ್ಮತಿಯಲ್ಲಿ ನಾವು ಮಾಡಿರುವ ಸಾಹಸ ಏನು?
ಹ್ಮ್
ಮಹಾಭಾರತ ಯುದ್ಧದಲ್ಲಿ ಒಬ್ಬ ಸಮರ್ಥ ಎನ್ನುವುದಾಗಿ ಕರೆಸಿಕೊಂಡದ್ದಿದ್ರೆ ಅದು ಅರ್ಜುನನ ಸಾಹಸದಿಂದ.
ಹ್ಮ್ ಹ್ಮ್
ಬಿಲ್ವಿದ್ಯಾ ಪರೀಕ್ಷಾ ರಂಗದಲ್ಲಿಯೇ ಪಾರ್ಥ ಏವ ಧನುರ್ಧರಃ ದ್ರೋಣಾಚಾರ್ಯರಿಂದ ಹೊಗಳಿಸಿಕೊಂಡವ ಅಂತಹ ಒಬ್ಬ ಅರ್ಜುನ ಇವತ್ತು ನಮ್ಮ ನಾಡಿಗೆ ಆಗಮಿಸಿದ್ದಾನೆ ಅಂತಾದ್ರೆ ನಾವು ಮೊದಲಾಗಿ ಮಾಡಬೇಕಾದದ್ದು, ಒಬ್ಬ ಯೋಗ್ಯತಾವಂತ ಬಂದಿದ್ದಾನೆ ಎನ್ನುವ ಉದ್ದೇಶದಿಂದ ಅವನ ಕಾಲಿಗೆ ಬಿದ್ದು ಅವನನ್ನ ನಾವು ಸತ್ಕರಿಸಿ ಗೌರವಿಸಿ ಅವ ಅಪೇಕ್ಷಿಸಿದ ಕಪ್ಪ ಕಾಣಿಕೆಗಳನ್ನ ಕೊಟ್ರೆ ನಮ್ಮ ಕ್ಷಾತ್ರಿಯತೆ ಉಳಿಯುವುದಕ್ಕೆ ಸಾಧ್ಯ.
ಹ್ಮ್ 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 ಏನು? ಹ್ಮ್
ಅದಲ್ಲದೆ ಯುದ್ಧವನ್ನೇ ಮಾಡಿದೆವು ಅಂತಾದ್ರೆ, ತುಡುಕಿ ಯುದ್ಧವನ್ನು ನಾವು ಕೈಗೊಂಡೆವು ಅಂತಾದ್ರೆ ನಮ್ಮ ಪಡೆಗೆ ಖಂಡಿತ ಹಾನಿಯ ಯೋಗ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹ್ಮ್ ಮಾಡಿದ್ರೆ
ಸಮರ್ಥನಾದಂಥ ಅರ್ಜುನನ ಸೇನೆಯ ಎದುರುಗಡೆಯಲ್ಲಿ ನಮ್ಮ ಪಡೆಯಿಂದ ಜಯ ಪಡೆಯುವುದಕ್ಕೆ ಸಾಧ್ಯತೆ ಉಂಟೇನೆ. ಹಾಗಾಗಿಯೇ ಒಬ್ಬ ಸಮರ್ಥನಾದಂಥ ಅರ್ಜುನನಲ್ಲಿ ಯುದ್ಧ ಮಾಡುವುದು ನಮಗೆ ಖಂಡಿತ ಹೇಳಿಸಿದ ವ್ಯವಹಾರ ಅಲ್ಲ. ಯುದ್ಧ ಬೇಡ.
ಸುಮ್ಮನಿರಿ ಸ್ವಾಮಿ, ಏನು ಬೇಡ.
ದೊರೆತನವೀರ್ತನ್ಯರನು ಓಲೈಸುವ ದೊರೆತನವೀರ್ ಅನ್ಯರನು ಓಲೈಸುವ ಪರಿದು ಸೊಗಸೆ ಬಾಳುವೆಗೆ, ಓಲೈಸುವ ಪರಿದು ಸೊಗಸೆ ಬಾಳುವೆಗೆ. ತುರಗಂಗಿ ಶರಣಾಗೆ ಪರಿಹಾಸ್ಯ ಅಪ್ಪುದು, ತುರಗಂಗಿ ಶರಣಾಗೆ ಪರಿಹಾಸ್ಯ ಪರಿಹಾಸ್ಯ.
ಹಾಗೆಲ್ಲ ಮಾಡಬೇಡ, ಎರಡು ಮಕ್ಕಳ ತಾಯಿ ನೀನು.
ಈಗ ಮಾಡುದು ನಾವು, ಮೊದಲೆಲ್ಲ
ದುರಕಂಗಿ ಶರಣಾಗೆ ಪರಿಹಾಸ್ಯ ಅಪ್ಪುದು, ತೊರೆದಿ ಧರ್ಮವ ನಿಂತವೇ. ತುರಗಂಗಿ ತುರಗಂಗಿ ಶರಣಾಗೆ ಪರಿಹಾಸ್ಯ ಅಪ್ಪುದು, ಹಾಸ್ಯ ಹಾಸ್ಯ ಅಪ್ಪುದು, ತೊರೆದಿ ಧರ್ಮವ ನಿಂತರೆ, ತೊರೆದಿ ಧರ್ಮವ ನಿಂತರೆ ಅನ್ಯರ ಓಲೈಸಿದರೆ.
ಹ್ಮ್
ನೀವಿಂತ ಮಾತಾಡುವುದ?
ಹಾ, ಇಂಥ ಮಾತಾಡು.
ಈ ನಾಡಿನ ಪ್ರಭುವಾಗಿ ವಿಭುವಾಗಿ ಆಡಬೇಕಾದ್ದು ಎಂತ ಮಾತನ್ನಾಗಿತ್ತು?
ಆ ಆ ನಮಗಿಂತಲೂ ದೊಡ್ಡವರು ಅಂತ ಆದ್ರೆ ದೊಡ್ಡವರನ್ನು ದೊಡ್ಡವರು ಅಂತ ಒಪ್ಪಿಕೊಳ್ಳುವುದರಿಂದ ನಾವು ಸಣ್ಣ ಆಗುವುದಿಲ್ಲ.
ನಾನು ಒಪ್ಪಿಕೊಳ್ಳುವ ವಿಚಾರದಲ್ಲಿ ಹೇಳಿದ್ದು ಅಲ್ಲ.
ಮತ್ತೆಂತದ್ದು?
ನಾವು ಸಣ್ಣವರಿದ್ದೇವೆ.
ಆ
ಅಳತೆ ಮಾಡುವುದು ಹೇಗೆ?
ಹ್ಮ್
ರಾಜ್ಯದ ವಿಸ್ತೀರ್ಣದಲ್ಲಿ ಸಣ್ಣವರು ನಾವು, ಅಥವಾ ಬಲದಲ್ಲಿ ಸಣ್ಣವರು, ಅಥವಾ ಕ್ಷಾತ್ರಿಯ ರೀತಿ ನೀತಿಯಲ್ಲಿ ಸಣ್ಣವರು?
ಹ್ಮ್ ಎಲ್ಲಾ ವಿಭಾಗದಲ್ಲಿ ಕ್ಷತ್ರಿಯರು ಎನ್ನುವ ಕಾರಣಕ್ಕಾಗಿ ಎಲ್ಲರೂ ಒಂದೇ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಹಾ
ಅರ್ಜುನನ ಯೋಗ್ಯತೆಯ ವಿಸ್ತಾರ, ನಮ್ಮ ಯೋಗ್ಯತೆಯ ವಿಸ್ತಾರ, ಅವನ ಸಾಹಸದ ಆಳ, ನಮ್ಮ ಸಾಹಸದ ಆಳ, ಆಕಾಶ ಭೂಮಿಯಷ್ಟು ವ್ಯತ್ಯಾಸ.
ಸ್ವಾಮಿ, ಆಕಾಶ ಮತ್ತು ಭೂಮಿಗಷ್ಟು ಅಂತರ ಇರಬೇಕು, ಇಲ್ಲ ಹೋಲಿಕೆ ಬೇಡ.
ಹಾ ಯಾಕೆ?
ಏನು ಪಾರ್ಥ ಹುಟ್ಟುತ್ತಾ ಹುಟ್ಟುತ್ತಾ ಬೆಳೆಯಲಿಲ್ಲ, ಹುಟ್ಟುತ್ತಾ ಹುಟ್ಟುತ್ತಾ ಸಾಧನೆ ಮಾಡಲೂ ಇಲ್ಲ.
ಹಾ
ಅವನಿಗೂ ಒಂದೊಂದಾಗಿ ಅವಕಾಶ ತೆರೆದುಕೊಳ್ಳುತ್ತಾ ಹೋಯಿತು.
ಹಾ
ಆವಾಗ ಸಾಧನೆ ಮಾಡುತ್ತಾ ಮುಂದುವರಿದ.
ಹ್ಮ್
ಈಗ ನಮ್ಮ ಮಗನಿಗೆ ನಾವೇ ವೇದಿಕೆಯನ್ನು ಕಲ್ಪಿಸಿಕೊಳ್ಳಿಲ್ಲ ಅಂತಾದ್ರೆ ಮತ್ತೆ ಸಾಧನೆ ಮಾಡುವುದು ಹೇಗೆ?
ಹ್ಮ್
ಆ ಪಾರ್ಥ ಸಾಧನೆ ನಿಂತಾಗ ಅಥವಾ ಬಿಲ್ಲನ್ನ ಹೆದೆಯೇರಿಸಿದಾಗ ಅವನಮ್ಮ ಕುಂತಿ ಓಡೋಗಿ ಮಗನೇ ಬೇಡ ಅಂತ ಹೇಳಿಲ್ಲ, ಗೊತ್ತಾಯ್ತಾ?
ಹ್ಮ್ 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 ಓ, ನೀ ಹಾಗೆಲ್ಲ ಮಾಡಬೇಡಿ, ಅವ ಹೆದರ್ಕೊಳ್ತಾನೆ ಪಾಪ.
ಅವಂತ ಹೆದರುವುದಿಲ್ಲ, ಹೆದರುದು ನೀವು.
ಹಾ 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 ಅಲ್ಲ, ನನಗೆ ಅಭ್ಯಾಸ ಆಗಿದೆ.
ಹಾಗಾದ್ರೆ ಪ್ರೋತ್ಸಾಹ ಕೊಡಬೇಕು.
ಹಾ
ಎಲ್ಲ ಅಪ್ಪ ಅಮ್ಮಂದಿರು ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ಮಕ್ಕಳು ವೇದಿಕೆಯನ್ನು ಏರ್ತಾರೆ, ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ.
ಹೌದು. ಹಾ ಹಾ ಹಾ
ಆಮೇಲೆ ಅಲ್ವಾ, ಮೊದಲು ಭಾಗವಹಿಸುವುದು, ಆಮೇಲೆ ಪ್ರಶಸ್ತಿ ಪ್ರದಾನ, ಇದೆಲ್ಲ ಮುಖ್ಯ ಅಲ್ಲ.
ನೋಡು, ಭಾಗವಹಿಸುವುದಕ್ಕೆ ಅವಕಾಶವನ್ನ ಹಿರಿಯರಾದಂತಹ ನಾವೇ ಕೊಡಬೇಕು.
ಏನು? ಹ್ಮ್
ಅವಕಾಶವನ್ನು ಒದಗಿ ಬಂತು ಅಂತ ಆದ್ರೆ ಮಕ್ಕಳನ್ನ ನಾವೇ ಬೆಳೆಸಬೇಕು.
ಹ್ಮ್
ಆದ್ರೆ ಒಂದು ವಿಚಾರ ಮಾಡಬೇಕು, ಗೋಣಿನ ತ್ರಾಣವನ್ನ ತಿಳಿದು ತಲೆಯ ಮೇಲೆ ಹೊರೆಯನ್ನೇ ಇರಿಸಬೇಕು.
ಏನು? ಹ್ಮ್ ಹ್ಮ್
ಗೋಣಿನ ತ್ರಾಣ ತಿಳಿಯದೆ ಇಳಿದ ಇರಿಸಿದೆವು ಅಂತಾದ್ರೆ ಮುಗ್ಗರಿಸಿ ಬೀಳುವುದೇ.
ಒಂದೇ ಬೀಳ್ತಾನೆ ಅಥವಾ
ಇದು ನನ್ನ ಮಗನಿಗೆ ಹೆಚ್ಚಾಗ್ತದೆ ಬೇಡ ಅಂತ ಹೇಳಿದ್ದು.
ಮಗನಿಗೆ ಹೆಚ್ಚಾದ್ರಲ್ವಾ, ತಲೆ ಕೊಳ್ಳಿಕ್ಕೆ ಅಪ್ಪನಿಗೆ ಬೇಕು.
ಹಾ ಅಯ್ಯೋ, ಅಪ್ಪನಿಂದ ಆಗುವುದಿಲ್ಲ ಎನ್ನುವುದನ್ನು ಒಪ್ಪಿಕೊಂಡೇ ನಾನು ಹೇಳಿದ್ದು.
ಎಂತೆ ಅಪ್ಪ ಅಪ್ಪನಾಗಿರ್ಬೇಕು, ಬೆಪ್ಪನಾಗಿರ್ಬಾರ್ದು, ಗೊತ್ತಾಯ್ತಾ?
ಮತ್ತೆ ನೋಡು, ನೀ ನೀನ್ ಸ್ವಲ್ಪ ಸುಮ್ಮನಿರು.
ಸುಮ್ಮನೆ ಎಂತದ್ದು
ನಿನಗೆ ಅರ್ಜುನನ ಬಗ್ಗೆ ಏನೂ ತಿಳುವಳಿಕೆ ಇಲ್ಲ ಎನ್ನುವುದು ನನಗೆ ಅರ್ಥ ಆಗಿದೆ.
ನಿಮಗೆ ಅರ್ಜುನ ಬಗ್ಗೆ ಗೊತ್ತಾಗಿದ್ದು ಹೆಚ್ಚಾಗಿದೆ, ನನ್ಗೆ ಗೊತ್ತಾಯ್ತು.
ಒಂದು ಉದಾಹರಣೆ ಸಾಕು ಅರ್ಜುನನ ಯೋಗ್ಯತೆ.
ಅವ ಏನು ಮಾಡಿದ್ದಾನೆ ಅಂತ
ಅಯ್ಯಪ್ಪ, ನೋಡು ನೋಡು, ರೋಮಾಂಚನ ಆಗ್ತಾ ಉಂಟು ನನಗೆ.
ಎಂತ ಎಂತ ಮಾಡ್ಕೊಂಡ್ರಿ ಎಂತ ಮಾಡ್ಕೊಂಡ್ರಿ?
ಏ ಅಡಿಯೇ ಅಲ್ಲ, ಅರ್ಜುನನ ಈ ಘಟನೆ ಹೇಳಲಿಕ್ಕೆ ಹೊರಟಾಗ ರೋಮಾಂಚನ ಆಗ್ತಾ ಉಂಟು.
ಹ್ಮ್ ಎಲ್ಲಿ ರೋಮ ಎಲ್ಲಿ ಉಂಟು ನಿಮ್ಮ ಕೈಗೆ?
ನಿನಗೆ ಕಾಣುವುದಿಲ್ಲ ಅಷ್ಟೇ ಪೂರ್ಣ.
ಹಾ
ಅದಲ್ಲ, ಹಿಂದೊಂದು ಸಂದರ್ಭ ಗಾಂಧಾರಿ ದೇವಿ ಗಜಗೌರಿ ವ್ರತವನ್ನು ಮಾಡಿದಳಂತೆ.
ಹ್ಮ್ ಹ್ಮ್ ಹ್ಮ್
ಈ ಕಡೆಯಿಂದ ನೋಡಿರುವಂತಹ ಕುಂತಿಗೆ ತಾನು ಗಜಮೋಹಿನಿ ವ್ರತವನ್ನ ಮಾಡಬೇಕು ಅಂತ ಆಸೆ ಆಯಿತು.
ಹ್ಮ್ ಹ್ಮ್
ಆ ಗಾಂಧಾರಿಗೆ ಬೇಕಾದ ಆನುಕೂಲ್ಯ ಇತ್ತು, ಇವಳಿಗದು ಸಾಧ್ಯ ಇರಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ತನ್ನಿಂದ ಅಸಾಧ್ಯವಾಯಿತಲ್ಲ ಎನ್ನುವುದಾಗಿ ಕಣ್ಣೀರು ಬಿಡಿಯುತ್ತಾ ಕುಂತಿದೇವಿ ಕುಳಿತುಕೊಂಡ್ಲಂತೆ.
ಹ್ಮ್ ಹ್ಮ್
ಆಗ ಮಕ್ಕಳು ಬಂದರು. ಏನಾಯ್ತಮ್ಮ, ಯಾಕಳ್ತಾ ಇದ್ದದ್ದು?
ಹ್ಮ್
ನಡೆದ ಘಟನೆಯನ್ನು ಹೇಳಿಕೊಂಡ್ರು.
ಹ್ಮ್
ಒಬ್ಬೊಬ್ಬರು ಒಂದೊಂದು ರೀತಿಯ ಧೈರ್ಯದ ಮಾತನ್ನು ಹೇಳಿದರು.
ಹ್ಮ್ ಹ್ಮ್
ಆಗ ಅರ್ಜುನ ಹೇಳಿದನಂತೆ, ಅಮ್ಮ
ಅಪ್ಪ ಹಿಡ್ಕೊಳ ಅಲ್ಲ ರೋಮ.
ಹಾ ಇಲ್ಲ ಈಗ ಸರಿಯಾಗಿದೆ, ಹೇಳ್ತಾ ಹೇಳ್ತಾ ಸರಿಯಾಯ್ತು.
ಹಾ
ಅದಲ್ಲ, ಆಗ ಅರ್ಜುನ ಅಮ್ಮನಿಗೆ ಹೇಳಿದ್ನಂತೆ, ಭಯಪಡಬೇಡ ತಾಯಿ, ಕಣ್ಣೀರು ಹಾಕಬೇಡ.
ಹೇಳಿ. ಹಾ ಹ್ಮ್ ಹ್ಮ್
ಆ ಗಾಂಧಾರಿ ಮಾಡಿದ್ದು ಮಣ್ಣಿನ ಆನೆಯನ್ನ ಮಾಡಿ ಗಜಮೋಹಿನಿ ವ್ರತವನ್ನ, ನಿನಗೆ ಹಾಗಲ್ಲ, ದೇವಲೋಕದ ಇಂದ್ರನ ಐರಾವತವನ್ನೇ ಕೆಳತರಿಸಿ ಗಜಗೌರಿ ವ್ರತಕ್ಕೆ ಬೇಕಾದ ವ್ಯವಸ್ಥೆ ಮಾಡಿಸ್ತೇನೆ ಅಂತ ಹೇಳಿದ್ನಂತೆ.
ಹ್ಮ್ ಹ್ಮ್
ಹೇಳಿದ್ದು ಮಾತ್ರ ಅಲ್ಲ, ಅಮ್ಮನಿಗೆ ಧೈರ್ಯದ ಮಾತನ್ನ ಹೇಳಿ ಇಂದ್ರನಿಗೊಂದು ಪತ್ರವನ್ನು ಬರೆದನಂತೆ. ನನ್ನ ಅಮ್ಮನಿಗೆ ಹೀಗೀಗೆ ಆಸೆ ಆಗಿದೆ, ಗಜಮೋಹಿನಿ ವ್ರತವನ್ನು ಮಾಡ್ತಾ ಇದ್ದೇವೆ, ಹಾಗಾಗಿ ನಿಮ್ಮಲ್ಲಿರುವಂತಹ ಐರಾವತವನ್ನು ಕಳುಹಿಕೊಡಬೇಕು. ಮತ್ತೆ ಅರ್ಜುನನಿಗೆ ಈ ದೇವೇಂದ್ರನಲ್ಲಿ ಸ್ವಲ್ಪ ಸಲುಗೆ, ಯಾಕೆಂದ್ರೆ ಅವನ ಅಂಶದಿಂದಲೇ ಹುಟ್ಟಿದವ ಅರ್ಜುನ. ಆದ್ರಿಂದ ಪತ್ರವನ್ನು ಬರೆದ.
ಹಾ ಹಾ
ದೇವಲೋಕಕ್ಕೆ ಪತ್ರ ಕೊಂಡೊಯ್ಯುವವರು ಯಾರು?
ಯಾರು?
ಅರ್ಜುನನಿಗೆ ಅದೆಲ್ಲ ದೊಡ್ಡ ವಿಷಯವೇ ಅಲ್ಲ.
ಓಹೋ.
ಭೂಲೋಕದಲ್ಲಿ ನಿಂತಂತ ಅರ್ಜುನ ಬರೆದಂತ ಪತ್ರವನ್ನ ಬಾಣದ ತುದಿಗೆ ಕಟ್ಟಿ ನೇರ ದೇವಲೋಕದ ಮೇಲೆ ಗುರಿಯನ್ನ ಇರಿಸಿ ಬಾಣವನ್ನ ರೊಯ್ಯನೆ ಬಿಟ್ಟನಂತೆ.
ಹ್ಮ್ ಹಾ ಹಾ ಅಪ್ಪ ಇದೊಂದು ಗಟ್ಟಿ ಹೇಳಿದ್ರು ನೋಡಿ, ರೊಯ್ ಅನ್ನೋದು ಮತ್ತೆ ಯಾವ್ದು ಅಪ್ಪನಿಗೆ ಗೊತ್ತಿಲ್ಲ ಅಂತದ್ದು.
ನಿನಗೆ ಗೊತ್ತಿಲ್ವಿ ನೀ ಯಾವಾಗ ಬಾಣ ಬಿಟ್ಟಿದ್ದಿ ಅಂತ ಬೇಕಲ್ಲ ನಮ್ಮ.
ನಾನ
ಹಾ, ಬಾಣ ಬಾಣ ಬಿಟ್ಟಾಗ ಹೋಗುವಾಗ ಹಾಗೆ ರೊಯ್ಯನೆ ಹೋಗುವುದು.
ಹಾ ಬಾಣ
ಹಾಗೆ ಹೋದಂತಹ ಬಾಣ ನೇರ ದೇವಲೋಕದ ದೇವಲೋಕವನ್ನು ಸೇರಿತು.
ಹಾ
ದೇವೇಂದ್ರ ಕುಳಿತಿರುವಂತಹ ದೇವಸಭೆಯ ವಜ್ರ ಕಂಬಕ್ಕೆ ಹೋಗಿ ಆ ಬಾಣ ಠಣಾರಂತ ಶಬ್ದ ಮಾಡಿ ಬಿತ್ತಂತೆ.
ನೀವು ಅವಾಗ ಅಲ್ಲೇ ಇದ್ದೀರಾ?
ಇಲ್ಲ ಹೇಳಿದ್ದು ಕೇಳಿ
ಅಲ್ಲ, ಕೇಳಿದಾಗೆ ಉಂಟು ಕ್ಷಣ.
ಇದಕ್ಕೆ ಇದಕ್ಕೆಲ್ಲ ನೋಡು ಸತ್ಯ ಘಟನೆ, ಇದೆಲ್ಲ ನಾವು ಅನುಭವಿಸಿ ಹೇಳಬೇಕು.
ನಿಮಗೆ ಮತ್ತೊಬ್ಬರ ಬಗ್ಗೆ ಹೇಳುವಾಗ ರೈ ಕ್ಷಣ ನಮ್ಮ ಮಗ್ಗ ಮಗ ಕಟ್ಟಿದ್ದ ಅಂತ ಹೇಳುವಾಗ ಮಗ ಅದಾಗುದಿಲ್ಲ ನಿಮ್ಗೆ, ಆವಾಗ ಎದೆ ಮುಂದೆ ಬರುದಿಲ್ಲ.
ಹಾ, ಯಾಕೆ ಯಾಕೆ ಕೇಳು, ನಾನು ಅರ್ಜುನನ ಅಭಿಮಾನಿ.
ಹಾ ಹಾ, ನನಗೆ ಗೊತ್ತಾಯ್ತು,
ಹಾ, ಅರ್ಜುನ ದೊಡ್ಡವ ಎನ್ನುವುದನ್ನು ಒಪ್ಪಿಕೊಂಡವ.
ಎಲ್ಲಿ ಬದುಕು ಸಿಗ್ತದೋ ಅಲ್ಲೆಲ್ಲ ಅಭಿಮಾನಿ ಅವರು.
ಬದುಕು ಸಿಕ್ಕಿದೆ ಅಂತಲ್ಲ, ಏನು ಅರ್ಜುನನ ಕೃಪೆಯಿಂದ ನಾವಿಲ್ಲಿಯವರೆಗೆ ಬದುಕ್ತಾ ಇದ್ದದ್ದಲ್ಲ, ಅರ್ಜುನನ ಔದಾರ್ಯದಿಂದ ಮಾಹಿಷ್ಮತಿ ಉಳಿದದ್ದಲ್ಲ, ಎಲ್ಲಿಯೋ ಇರುವಂತ ಅರ್ಜುನನ ಯಶೋಗಾಥೆಯನ್ನ ಕೇಳಿ ನಾನು ಅವನ ಕುರಿತಾಗಿ ಭಕ್ತಿಯನ್ನು ಇರಿಸಿದವ ಅಷ್ಟೇ.
ಹಾ ಹಾ ಆಮೇಲೆ ಕ್ಷಣ ಅಲ್ಲ ಆಯ್ತು ಈಗ.
ಒಂದೇ ಸಾರಿ ಠಣಾರ ಆಯ್ತು.
ಹಾ ಒಂದೇ ಸರಿ ಅದು, ಮತ್ತೆ ಹೇಳ್ಬೇಡಿ,
ದೇವೇಂದ್ರ ಬೆಚ್ಚಿ ಬೆಚ್ಚಿ ಬಿದ್ದ.
ಅಲ್ಲಿ ಅಲ್ಲಿಗೆ ದೇವೇಂದ್ರನಿಗೆ ದಸಕ್ಕಾಗಿರಬಹುದು.
ಹಾ, ನನ್ನ ಮಗ ನನ್ನ ಹಾಗೆ ತಯಾರಾಗ್ತಾ ಇದ್ದ, ಸಂತೋಷ ಆಯ್ತು.
ನಿಮ್ಮ ತಯಾರಾಗ್ಲಿಲ್ಲ, ಅದು ಎಳಿಬೇಕಿತ್ತು.
ಹಾ, ಇಲ್ಲ, ಹಾ, ಎಳಿಲಿಕ್ಕೆ ಅಪ್ಪ ಎಳೆದಷ್ಟು ಮಕ್ಕಳಿಗೆ ಎಳಿಲಿಕ್ಕೆ ಆಗುದಿಲ್ಲ.
ಆಯ್ತು.
ಮಕ್ಕಳು ಎಳೆಯುವಾಗ ಅಪ್ಪನಷ್ಟೇ ವಯಸ್ಸಾದಾಗ ಅವರು ಎಳೀತಾರೆ ಅಷ್ಟೇ.
ಹ್ಮ್
ನಿನಗ ಇನ್ನು ಅವಧಿ ಉಂಟು ಮಗನೇ ಅಲ್ಲ.
ಹ್ಮ್ ಎಳಿಲಿಕ್ಕೆ.
ಹಾಗೆ ಆ ಲೇಖನವನ್ನ ತರಿಸಿ ಓದಿಸಿದಂತೆ.
ಹಾ ಹಾ
ಓದಿ ಹೇಳಿದರು, ವಿಚಾರ ಗೊತ್ತಾಯಿತು. ದೇವಲೋಕದಲ್ಲಿರಬೇಕಾದಂಥ ಸುವಸ್ತು ಯಾವುದೇ ಕಾರಣಕ್ಕೂ ಭೂಲೋಕವನ್ನು ಸೇರಬಾರದು.
ಹ್ಮ್
ಕೊಡುವುದಿಲ್ಲ ಅಂತ ಹೇಳಿದ್ರೆ, ಕಳುಹಿಸುವುದಿಲ್ಲ ಅಂತ ಹೇಳಿದ್ರೆ ತನ್ನ ಮಗನಿಗೆ ತಾನು ಅನ್ಯಾಯ ಮಾಡಿದ ಹಾಗೆ. ಏನು ಮಾಡೋಣ? ಆಗ ದೇವೇಂದ್ರ ಒಂದು ಉಪಾಯವನ್ನು ಮಾಡಿದ್ನಂತೆ. ಯಾವುದು? ನೀನು ನೀನು ಕೇಳಿರುವ ಹಾಗೆ ಐರಾವತವನ್ನು ಕೊಡುವುದಕ್ಕೆ ನಾವು ಒಪ್ಪಿದ್ದೇವೆ, ಆದರೆ ಐರಾವತವನ್ನು ಕೊಂಡೊಯ್ಯುವುದಕ್ಕೆ ಬೇಕಾದಂತಹ ಮಾರ್ಗವನ್ನು ನೀವೇ ನಿರ್ಮಾಣ ಮಾಡಿಕೊಳ್ಳಬೇಕು.
ಹ್ಮ್ ಹ್ಮ್
ಮರು ಉತ್ತರವನ್ನು ಬರೆದ.
ಹಾ
ಹ್ಮ್
ಆಗ ದೇವೇಂದ್ರ ಆ ಉತ್ತರ ಪತ್ರ ಎನ್ನುವುದು ಬರಬೇಕಲ್ಲ ಅರ್ಜುನನಲ್ಲಿಗೆ.
ಹೌದೌದು ಹೌದು.
ಆ ಎಂತ ಬಿಟ್ಟಿದ್ದು?
ಪುಳಕ್ಕನ ಬಿಟ್ಟ.
ಸುಮ್ಮನಿರ್ತೀರ ನೀವು?
ಏನು?
ಮೊದಲೇನಿದ್ರೆ ಸರಿ ಉಂಟು.
ಹ, ಯಾವುದು?
ಯಾವುದು?
ಹೌದು.
ಅದು ಸರಿ ಉಂಟು, ಪುಳಕ್ಕೆ ಬಿಡ್ಲಿಲ್ಲ ಅವ.
ಯಾಕೆ ಕೇಳು, ಮೇಲ್ ಹೋಗುವಾಗ ರೊಯ್ಯ ಆಗಬೇಕು ಬಿಟ್ರೆ ಕೆಳಗೆ ಬರುವಾಗ ಹೀಗೆ ಬಿಟ್ಟ ಅದು ಕೆಳಗೆ ಬಂತು ಅಷ್ಟೇ, ಅಷ್ಟು ದೊಡ್ಡ ಶಬ್ದ ಆಗುವುದಿಲ್ಲ.
ಹಾ, ಜನ ಕಳಿಸ್ಕೊಂಡವ.
ಆ ಅಲ್ಲ, ಹಾಗೆ ಪತ್ರ ಬಂತು.
ಹಾ,
ಉತ್ತರವನ್ನು ನೋಡಿದ. ಆಗ ಅರ್ಜುನ ಉಪಾಯ ಮಾಡಿದ.
ಹಾ
ದೇವಲೋಕದ ಐರಾವತವನ್ನು ತರಲೇಬೇಕು ಎಂಬ ಉದ್ದೇಶದಿಂದ ಬಾಣದ ಸೇತುವೆಯನ್ನ ಕುಂಭಿನಿಯಿಂದ ಅಂಬರದವರೆಗೆ ಪುಂಖಾನುಪುಂಖವಾಗಿ ಒಂದರ ಮೇಲೊಂದರಂತೆ ಬಾಣವನ್ನು ಪ್ರಯೋಗಿಸಿ ಶರದ ಸೇತುವೆಯನ್ನ ಕಟ್ಟಿ ಅದರ ಮೇಲೆ ಐರಾವತವನ್ನ ತರಿಸಿ ಅಮ್ಮನ ಆಸೆಯನ್ನ ಈಡೇರಿಸಿದನಂತೆ ನಮ್ಮ ಅರ್ಜುನ.
ಹಾ ಹಾ ಹಾ
ನಿಮ್ಮ ನಿಮ್ಗೆ ಸಂಬಂಧಿಕರವ.
ಆಗಲೇ ನಮ್ಮ ಅರ್ಜುನ ಅಂದ್ರೆ ಅವನು ದೊಡ್ಡವ ಅಂತ ಹೇಳಿದ್ ನಾನು. ಆ ಯಾಕಂದ್ರೆ ಅರ್ಜುನ ಅಲ್ಲಿಯವರೆಗೆ ಸಾಧನೆ ಬಹಳ ಮಾಡಿದ್ದ.
ಸಾಧನೆ ಅಷ್ಟೇ ಅಲ್ಲ, ಆ ಬಳಿಕ ಆಗಿದ್ದೇನು?
ಹಾ
ಹ್ಮ್
ಹ್ಮ್
ಏನ್ ನಮ್ಮ ಕತೆ ಗೊತ್ತಿಲ್ಲ ಮಾಡ್ಕೊಂಡ್ರ?
ಹ್ಮ್
ಅಮ್ಮ ಯಾಕೆ ಕಳುಹಿ ಕೊಟ್ಟ?
ಹ್ಮ್
ತಂದೆ ಮಕ್ಕಳ ಸಂಬಂಧ.
ಹ್ಮ್
ಹೌದೌದೌದು.
ಕುಂತಿ ಆಸೆಯನ್ನು ಈಡೇರಿಸುವ ಮೊದಲೇ ದೇವೇಂದ್ರ.
ಹ್ಮ್
ಒಂದ್ ರೀತಿ ಹೇಳಿಕೊಳ್ಳಕ್ಕೆ ಆಗದೆ ಇದ್ರು ಗಂಡ ಹೆಂಡತಿ ಸಂಬಂಧ ಅದು.
ಹ್ಮ್
ಹ್ಮ್ ಇರ್ಬೋದು.
ಹಾ ಹಾ
ಹಾ, ಮಕ್ಕಳೆದುರು ಹೇಳಬಾರ್ದು ಆ ಕಥೆಯ.
ಹಾ, ತೊಂದರೆ ಇಲ್ಲ.
ಹಾಗಾದ್ರೆ ಹೀಗೆ ಒಳ ಸಂಬಂಧ ಇದ್ದ ಕಾರಣಕ್ಕಾಗಿ ಮಗ ಎಂಬಂತ ಸಲುಗೆಯಲ್ಲಿ ಆ ದೇವೇಂದ್ರ ಕಳುಹಿಕೊಟ್ಟಿದ್ದು.
ಹಾ ಹ್ಮ್ ಹ್ಮ್ ಹ್ಮ್
ಇನ್ನು ಇವ ಬಿಟ್ಟ ಬಾಣದ ಮೇಲೆ ಕಾಲಿಡ್ಲೇ ಇಲ್ವಂತೆ ಅದು.
ಹ್ಮ್
ಹ್ಮ್
ಹಾ
ಆ ಸೇತುವೆ ಗಡ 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 ಅಲ್ಲಾಡಿತಂತೆ.
ಹ್ಮ್
ಓಹೋ.
ಆವಾಗ ಕೃಷ್ಣ ಬೆನ್ನು ಕೊಟ್ಟನಂತೆ.
ಹ್ಮ್
ಹಾ, ಕೃಷ್ಣನಿಂದ ಆಗಿದ್ದೇ ಬಿಟ್ಟು ಅರ್ಜುನಿಂದ ಎಂಥದ್ದು ಆಗಿದ್ದಲ್ಲ ಸ್ವಾಮಿ.
ಸ್ವಲ್ಪ ಸುಮ್ಮನಿರ್ತೀಯ?
ಸುಮ್ಮನಿರ್ತ್ರ ನೀವು?
ಹಾಗೆ ಕೃಷ್ಣನಿಂದಲೇ ಆಗುವುದು ಹೌದು ಅಂತ ಆದ್ರೆ ಕೃಷ್ಣ ಬೆನ್ನು ಕೊಟ್ಟುಕೊಂಡೇ ಅಲ್ಲಿಂದ ತರಬಹುದಿತ್ತಲ್ಲ, ಯಾಕೆ ತರಲಿಲ್ಲ?
ಇವು ಬೆವರು ಚೆಲ್ಲಿ ಅಂತ ಅಷ್ಟೇ.
ಅದು ಅಲ್ಲವೇ ಅಲ್ಲ, ಅಲ್ಲಿಗೆ ಬೇಕಾದದ್ದು ಶರದ ಸೇತುವೆ ಆದದ್ರಿಂದಲೇ ನಿರ್ಮಾಣ ಮಾಡಿದ.
ಹಾ
ಐರಾವತ ಇಳಿಯುವಾಗ ಅದು ಗಲಗಲ ಆದದ್ರಿಂದ ಅಲ್ಲಿಗೆ ಆ ಕೃಷ್ಣ ತನ್ನದ್ದಾದಂತಹ ಕಾರ್ಯತಂತ್ರಗಾರಿಕೆಯನ್ನು ಮೆರೆಸಿದ.
ಹಾ ಹ್ಮ್
ಮತ್ತೆ
ಮತ್ತೆ ಅವ ಅರ್ಜುನ ಅಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಯಾಕೆ?
ಕೃಷ್ಣನಿಂದನೇ ಮತ್ತೆಂತದ್ದು?
ಅಲ್ಲ, ಅವನನ್ನು ಹಡೆದದ್ದು ಕುಂತಿ ಅಲ್ವೇನೆ, ಇವನನ್ನು ಹಡೆದದ್ದು
ಸುಮ್ಮನೆ ನೀವು. ಅವನನ್ನ ನಾಡದು ಕುಂತಿಯರು ಕೊಟ್ಟವ ಯಾರು?
ಪುಟ್ಟವ ದೇವೇಂದ್ರ.
ಹಾ, ಮತ್ತೆ ನೀ ನೀವು ನೀವು ದೇವೇಂದ್ರನ?
ಅಲ್ಲಿ ಕೊಡುವುದು ಯಾರು ಎನ್ನುವುದು ಪ್ರ ಕೊಡುವುದು ಯಾರು ಎನ್ನುವುದು ಪ್ರಧಾನ ಅಲ್ಲ.
ನಾ ಕುಂತಿ ಅಲ್ಲ, ಹೌದು, ನೀವು ದೇವೇಂದ್ರನ?
ಅಲ್ಲಪ್ಪ, ನಾನಲ್ವೇ ಅಲ್ಲ, ಆದ್ರೆ ಕೊಡುವುದು ಯಾವುದು ಎನ್ನುವುದು ಪ್ರಶ್ನೆ ಅಲ್ಲ, ಕೊಂದದ್ದು ಹೇಗೆ ಅಂತ.
ಮತ್ತೆ ವಯ ಸಾಧನೆಗೆ ವಯಸ್ಸು ಮುಖ್ಯ ಅಲ್ಲ, ಅನುಭವ ಮುಖ್ಯ, ಒಪ್ಪಿಕೊಳ್ತೇನೆ.
ಹಾ ಹಾ
ಚಿಕ್ಕ ಮಕ್ಕಳವರು ಸಾಧನೆ ಮಾಡಿದವರು ಇಲ್ಲವೇ?
ಇದ್ದಾರಪ್ಪ, ಹೌದು.
ಬೇಕಷ್ಟು ಜನ ಇದ್ದಾರೆ. ಶಿಶುತನದಲ್ಲಿ ಶಂಬರನ್ನ ಕೊಂದಿದ್ಯಾರು?
ಹಾ ಹಾ
ಮನ್ಮಥ ಅಲ್ವಾ?
ಹೌದು.
ಅವನಿಗೇನು ವಯಸ್ಸಾಗಿತ್ತ?
ಹ್ಮ್
ಏನು ಶಂಬರ ಸಾಮಾನ್ಯದವನನ್ನ? ಆದರೂ ಅವನು ಕೊಂದಿದ್ದಾನೆ.
ಅದು ದೊಡ್ಡ ವಿಶೇಷವೇ ಅಲ್ಲ.
ಹಾ,
ಶಂಬರನ ಸಾವು ಬರಬೇಕಾದದ್ದೇ ಹಾಗೆ, ಆದ್ರಿಂದ ಕೊಂದಿದ್ದಾನೆ.
ಹ್ಮ್,
ಈಗ ಏನು ಅರ್ಜುನನಿಂದ ಗೆಲುವನ್ನು ಪಡಿತೇನೆ ಎನ್ನುವುದಾಗಿ ವರ ಪಡೆದಿದ್ದಾನ?
ಸಾಯ್ತೇನು ತರ್ಕೆ ಉಂಟ ಅವನಿದು?
ಆದ್ರಿಂದಲೇ ಜಾಗ್ರತೆ ಮಾಡಬೇಕು ಅದಷ್ಟು.
ಬೇಡ, ಹೌದಲ್ಲ, ಆಯ್ತು.
ಹಾ
ತಾರಕನ ಸಂಹಾರ ಹೇಗಾಯ್ತು?
ಹಾ
ಷಡಾನನ ಹುಟ್ಟಿ ಆರು ದಿನದ ಒಳಗಾಗಿ ತಾರಕನ ಸಂಹಾರ ಮಾಡ್ಲಿಲ್ವಾ?
ಹಾ, ನೋಡು, ಹುಟ್ಟಿ ಆರು ದಿನದೊಳಗೆ ಯಾವ ಮಗಳು ಯಾವ ಶಿಶುವು ಯಾವುದೇ ರೀತಿಯಲ್ಲಿ ಸರಿ ನಡಿಲಿಕ್ಕೆ ಬರುವುದಿಲ್ಲ.
ಹ್ಮ್
ಅಂಥದ್ರಲ್ಲಿ ಹುಟ್ಟಿ ಆರನೇ ದಿವಸಕ್ಕೆ ಕೊಲ್ಲುವುದಕ್ಕೆ ಸಾಧ್ಯವ?
ಹ್ಮ್
ಆದ್ರೂ ಷಡಾನನ ಕೊಂದ ಯಾಕೆ?
ಯಾಕೆ?
ಅವನಿಗಿದ್ದ ವರವೇ ಹಾಗೆ.
ಹಾ, ಇವರಿಗೆಲ್ಲ ಇವರಿಗೆಲ್ಲ ವರ ಉಂಟು ಅಂತ ಇತ್ತು.
ಅದೆಲ್ಲ ಪೂರ್ವ ನಿಶ್ಚಯ. ಹಾ ಹಾ ಹಾ
ಹಿಂದೆ ರಾಮಾಯಣದಲ್ಲಿ ರಾಮನ ಅಶ್ವಮೇಧ ತುರಗವನ್ನ ಲವ ಮತ್ತು ಕುಶ ಎಂಬಂತ ಇಬ್ಬರು ಮಕ್ಕಳು ಕಟ್ಟಿದ್ರಂತೆ.
ಹ್ಮ್ ಕಟ್ಟಿದ್ರು ಕಟ್ಟಿದ್ರು ಕೇಳಿದ್.
ಹಾ, ಕೈ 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 ಮುಗಿ ಹೋದೆಲ್ಲ ಕೈ ಮುಗಿದ ಅಭ್ಯಾಸ ಮಾಡಬೇಡಿ, ಸ್ವಲ್ಪ ಎದೆ ಮುಂದೆ ಮಾಡೋ ಅಭ್ಯಾಸ ಮಾಡಿ.
ಏ ರಾಮ ರಾ ನೀ ಸ್ವಲ್ಪ ಸುಮ್ಮನಿರೋ. ರಾ ರಾಮ ರಾಮನ್ ಸು
ಯಾವ ಜಾತಿ ಗಂಡಸು ನೀವು? ಎಲ್ಲ ಬದುಕುವುದಕ್ಕೆ ಬೇಕಾ ಎಲ್ಲ ಕಡೆಗೆ ಹಿಂಗೆ ಮಾಡ್ತಾ ಇರೋದು ನೀವು.
ಏನಿಲ್ಲ, ನಾವು ದೇವರನ್ನು ದೇವರು ಅಂತ ಕೈ ಮುಗಿದ್ರೆ, ರಾಮನನ್ನು ಕೈ ಮುಗಿದ್ರೆ ಏನೂ ತಪ್ಪಿಲ್ಲ.
ಲವ ಕುಶರು ಕಟ್ಟಿದ್ರು.
ಕಟ್ಟಿದ್ರು.
ಆವಾಗ ರಾಮನ ಸೇನೆ ಎಲ್ಲವನ್ನು ಸೋಲಿಸಿ ಆಯ್ತು.
ಹೌದು.
ಭರತನೋ ಲಕ್ಷ್ಮಣನೋ ಶತ್ರುಘ್ನೋ ಎಲ್ಲರೂ ಧರೆಗೆ ಬಿದ್ರು.
ಹ್ಮ್
ಕೊನೆಗೆ ರಾಮನೇ ಬರ್ಲಿಲ್ವಾ?
ಹ್ಮ್ ನಿಂತಿದ್ದ.
ಯುದ್ಧಕ್ಕೆ ನಿಲ್ಲಿಲ್ವಾ? ಹಾಗಾದ್ರೆ ಲವಕುಶರನ್ನು ಚಿಕ್ಕವರೇ ಅಲ್ವಾ?
ಹೌದಪ್ಪ.
ಅಂತ ಲವಕುಶರು ರಾಮನ ಅಶ್ವಮೇಧ ತುರ್ಗವನ್ನ ಕಟ್ತಾರೆ.
ಹ್ಮ್
ನನ್ನ ಮಗ ಇವರ ಅಶ್ವಮೇಧ ತುರ್ಗ ಕಟ್ಟದೆ ತೊಂದರೆ ಏನು?
ಸ್ವಲ್ಪ ಸುಮ್ಮನಿರ್ತೀಯ.
ಹ,
ಲವಕುಶರು ರಾಮನ ತುರಗವನ್ನ ಕಟ್ಟಿ ಯುದ್ಧದಲ್ಲಿ ಗೆಲುವನ್ನ ಸಾಧಿಸಿದ್ರು ಹೇಗೆ?
ಯಾಕೆ
ಸಾಧ್ವಿ ಶಿರೋಮಣಿಯಾದಂತಹ ಸೀತಾಮಾತೆ ಹಡದ ಮಕ್ಕಳೇ ಅವರು.
ಈ ಇವರಿಗಾಗುದಿಲ್ಲ? ಯಾಕೆ?
ರಾ ನಾನ್ ರಾಮ ಅಲ್ಲ ಅಂತ ಹೇಳುವುದಲ್ವ?
ನಾ ಹೇಳಿಲ್ಲ, ನೀವು ಹೇಳಿ ಮುಂದೆ.
ನೀ ಹೇಳ್ತೀಯ ಅಂತ ಗೊತ್ತು.
ಹ ಹ್ಮ್ ಹ್ಮ್
ಅದಲ್ಲ, ಆಮೇಲೆ ಪ್ರತ್ಯಕ್ಷವಾಗಿ ಶಿವನನ್ನೇ ಸೋಲಿಸುವುದರ ಮೂಲಕವಾಗಿ ಪಾಶುಪತವನ್ನ ಪಡೆದಿರುವಂತಹ ಮಹಾ ಸಾಹಸಿ ಅರ್ಜುನ. ಅಂತಹ ಅರ್ಜುನನಲ್ಲಿ ಯುದ್ಧ ಬೇಡ, ನಾವು ಕಪ್ಪ ಕಾಣಿಕೆ ಕೊಡೋಣ.
ಎಂತ ಸಾಹಸಿಯೇ ಆಗಿರ್ಲಿ, ಇಡೀ ಮಹಾಭಾರತ ಹವವನ್ನೇ ಗೆದ್ದಿರ್ಲಿ, ಗೆದ್ದಿದ್ದ ಹೇಗೆ?
ಹಾ ಹಾ
ಪಾಂಡವರು ಗೆದ್ದಿದ್ದಲ್ಲ, ಒಂದು ಕೃಷ್ಣನ ಹುಬ್ಬಿನ ಚಲನೆ, ಕಣ್ಣೋಟ, ಇದರ ಮೂಲಕವಾಗಿ ಮಹಾಭಾರತದ ಹವದಲ್ಲಿ ಪಾಂಡವರು ಗೆದ್ದಿದ್ದೇ ಬರುತ್ತೆ.
ಹಾ
ಪಾಂಡವರ ಶ್ರಮ ಏನೂ ಇಲ್ಲವೇ ಇಲ್ಲ. ಮಗನಲ್ಲಿ ಹೆದರಬೇಡ ನೀನು.
ಈ ದೇವರು ಮಾಡುವುದು ಅಂದ್ರೆ ಹಾಗೆ.
ಹ್ಮ್
ಯಾವುದೇ ಒಂದು ಕಾರ್ಯವನ್ನ ದೇವರು ನಿರ್ವಹಿಸುವಾಗ, ನಿರೂಪಿಸುವಾಗ, ನಿರ್ದೇಶಿಸುವಾಗ ಒಬ್ಬ ಸಮರ್ಥನಿಂದ ಮಾಡಿಸುವಂತ ಆಯ್ಕೆ ಮಾಡಿಕೊಂಡಿರ್ತಾನೆ. ಹಾಗೆ ಕೃಷ್ಣನ ಕಣ್ಣಿನ ಚಲನೆಯಿಂದಲೇ ಆಗುವುದೌದು ಅಂತಾದ್ರೆ ಅರ್ಜುನನ ಉಳಿದ ಸಾಹಸಿಗಳ ಸಾಹಸಕ್ಕೆ ಬೆಲೆಯೇ ಬರುವುದಿಲ್ಲವಾಗಿತ್ತು. ಕೃಷ್ಣನ ಸಂಕಲ್ಪವನ್ನ ಈಡೇರಿಸುವಲ್ಲಿ ಅದನ್ನ ಸಾಧಿಸಿ ತೋರುವುದಕ್ಕೆ ಸಾಮರ್ಥ್ಯ ಇದ್ದವ ಅರ್ಜುನ ಎನ್ನುವ ಕಾರಣಕ್ಕಾಗಿ ಅವನಿಂದ ಮಾಡಿಸಿದ್ದು.
ನೋಡಿ, ಯಾವುದೇ ವಿಭಾಗದಲ್ಲಿ ಯಾವುದೇ ವ್ಯಕ್ತಿ ತನ್ನ ಎಲ್ಲ ಅಭಿಮಾನವನ್ನ ಬಿಡಬಹುದು, ಆದರೆ ಸ್ವಾಭಿಮಾನವನ್ನ ಮಾತ್ರ ಬಿಡಬಾರದು ಸ್ವಾಮಿ.
ಹಾ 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 ಹ್ಮ್
ಕ್ಷಾತ್ರಿಯರಾದವರು ಕಟ್ಟಿಕಾದಬೇಕು ಎನ್ನುವುದು ಸ್ವಾಭಿಮಾನದ ಮಾತು.
ಹ್ಮ್
ನಾವು ಸ್ವಾಭಿಮಾನಿಗಳು, ನಮಗೆ ಸಾಮರ್ಥ್ಯ ಉಂಟು, ನಾವು ಕ್ಷಾತ್ರಿಯ ವೀರರು.
ಹ್ಮ್
ಅರ್ಜುನ್ ಬಂದ್ಬಿಟ್ನಾಗೆ ಹಾ ಹೌದಾ? ಹಾಗಾದ್ರೆ ನಾವು ಕ್ಷಾತ್ರಿಯರು, ನಮಗೆ ಸ್ವಾಭಿಮಾನ ಉಂಟು, ನಮಗೆ ಮಾನ ಉಂಟು. ಹಾಗಾದ್ರೆ ನಮ್ಮ ಮಾನಕ್ಕೆ ಧಕ್ಕೆಯಾಗುವ ವಿಚಾರ ಬಂದಾಗ ಪ್ರತಿಯೊಬ್ಬ ವ್ಯಕ್ತಿಯು ಸೆಟೆದು ನಿಲ್ಲಲೇಬೇಕು, ಸಾಮರ್ಥ್ಯವಂತನಾಗಲೇಬೇಕು. ಹಾಗಾಗಿ ನೀನು ಕಟ್ಟಿ ಸರಿ ಉಂಟು, ಮಾಡು ಯುದ್ಧವನ್ನ.
ತುರಕ್ಕೆ ಫಲವ
ಅಮ್ಮ,
ಮಗನೇ, ನೀ ಹೆದರಬೇಡ ಮಗನೇ, ನಿನ್ನ ಬೆಂಬಲಕ್ಕೆ ನಾನಿದ್ದೇನೆ.
ನಾನು ಹೆದರಲೇ ಇಲ್ಲ. ಹಾ
ಮತ್ತೆ ನಮ್ಮ ಪಡೆಗೆ ಹಾನಿಯೇ ಯೋಗ. ಅಪ್ಪ ಯಾರೋ ಮಾತು.
ಹ
ಒಂದು ರಾಜ್ಯದಲ್ಲಿ ಸೇನೆ ಇಟ್ಕೊಳ್ತಾರೆ, ಯಾಕಾಗಿ?
ಯಾಕೆ?
ರಾಜ್ಯದ ರಕ್ಷಣೆಗೆ ಬೇಕಾಗಿ.
ಹೌದು.
ಹಾಗಾದ್ರೆ ಸೇನೆ ಎಲ್ಲ ಹಾಳಾಗ್ತದೆ, ಸೈನಿಕರೆಲ್ಲ ಸಾಯ್ತಾರೆ ಎಂಬ ಕಾರಣಕ್ಕಾಗಿ ಏನೂ ಮಾಡದೇ ಇದ್ರೆ ಆ ದೇಶ ಬೆಳೆಯುವುದೂ ಇಲ್ಲ, ಆ ದೇಶ ಉಳಿಯುವುದೂ ಇಲ್ಲ.
ಹ ಹ್ಮ್ ಹ್ಮ್
ನಮ್ಮ ದೇಶಕ್ಕೆ ಬೇಕಾಗಿ ಇರುವವರು, ನಮಗಾಗಿ ಇರುವವರು, ನಾವು ಅವರೊಟ್ಟಿಗೆ ನಿಲ್ಲಬೇಕೇ ಬಿಟ್ಟು ನಾವು ದೂರ ಆಗಬಾರ್ದು ಮಗನೇ.
ಹ ಹ್ಮ್
ಕಟ್ಟಿದ್ದು ಸರಿ ಉಂಟು, ನೀ ನಾ ಹೆತ್ತ ಮಗ ಏನ?
ಹ್ಮ್ ಅರ್ಥವಾಯ್ತಮ್ಮ. ಕ್ರಿಯಾಸಿದ್ಧಿ ಆಗಬೇಕು ಅಂತಾದ್ರೆ ಆತ್ಮಬಲವೇ ಮುಖ್ಯವೇ ಹೊರತು ನಮ್ಮ ಸೈನ್ಯ ನಷ್ಟವಾಗುತ್ತದೆ ಎಂಬ ಕಾರಣಕ್ಕಾಗಿ ಅಂಜುತ್ತ ಕುಳಿತರೆ ಸಾಧಿಸುವುದಕ್ಕೆ ಸಾಧ್ಯ ಉಂಟಾ?
ಹೌದು. ಜಯ ಹಾ
ಖಂಡಿತವಾಗಿಯೂ ಇಲ್ಲವೇ ಇಲ್ಲ. ದೂರಕ್ಕೆ ಸೈನ್ಯ ನೆರವು ಕ್ಷಿಪ್ರದಿ, ಅತಿ ಶೀಘ್ರದಲ್ಲಿ ನಮ್ಮ ಸೈನ್ಯ ಸಿದ್ಧಗೊಳ್ಳಲಿ.
ಹ್ಮ್ ಹ್ಮ್
ಸೇನಾ ನಾಯಕನಾಗಿ ನಾನೇ ಸಾಗಿ ಭಾರತ ಏನು ಅಂತ ನೋಡಿ
ಸರಿ ನೋಡು.
ಅಪ್ಪನ ಕರ್ಕೊಂಡು ಹೋಗ್ತೇನಾ?
ಯಾರು
ಅಪ್ಪನ ಕರ್ಕೊಂಡೇ ಹೋಗ್ತೀಯಾ?
ಉಳಿದ ವ್ಯವಸ್ಥೆ ಮಾಡ್ಲಿಕ್ಕೆ ಯಾರು?
ಬಂದ್ರು ಹೋಗುದೆ.
ನೀನ್ ಇರ್ತೀಯ?
ನಾ ಇಲ್ಲಿರ್ತೇನೆ.
ನೀನ್ ಅಡುಗೆ ಮನೇಲಿ ಇರ್ತೀಯ.
ಒಂದು ಆಶೀರ್ವಾದ ಮಾಡಿ, ಎರಡು ಕೈ ಎತ್ತಿ.
ನಮೋ ನಮಃ,
ಅಮ್ ಅಮ್ಮ ಎಣಿಸಿದ ಹಾಗೆ ಆಗುವ ಪ್ರಯತ್ನ ಮಾಡು.
ಅಯ್ಯೋ, ಯಾವ ಜಾತಿ ಗಂಡಸು ನೀವು
ನಮೋ ನಮಃ.
ಮಗನೇ.
ಅಮ್ಮ.
ಅಪ್ಪ ಹೇಳಿದ್ರು ಅಂತ ತಲೆ ಕೆಡ್ಸ್ಕೊಳ್ಬೇಡ.
ಹಾ
ಅವ್ರು ಯಾವತ್ತೂ ಒಂದ್ ರೀತಿಯ ಅಂಜು ಬುರುಕರು ಅವರು.
ಹೌದು.
ಹಾ, ಎಲ್ಲರಿಗೂ ಹೀಗ್ ಮಾಡೋ ಅಭ್ಯಾಸ ಅವರಿಗೆ.
ಹಾ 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 ಹಾ
ಯಾರು ಇಲ್ಲದಾಗ ಮಾತ್ರ ಹೀಗ್ ಮಾಡಿ ತಿರುಗಾಡ್ತಾರೆ. ನಾ ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಒಳಗೆ ತಿರುಗಾಡೋದು ಬಿಟ್ಟರೆ ಯಾರು ಬಿದ್ರೆ ಎಂಥದ್ದು ಇಲ್ಲ ಅವರು.
ಹೌದಾ?
ನಿಮಗದು ಗೊತ್ತಿಲ್ಲ ಮಕ್ಕಳೇ.
ಹಾ ಹಾ ಹುಟ್ಟು ಬಿಡಿ.
ಹಾ, ಅಪ್ಪನ ಗುಟ್ಟು ಯಾರಿಗೆ ಗೊತ್ತಿಲ್ಲ, ಅಮ್ಮನಿಗೆ ಗೊತ್ತಿರುವ, ಅಮ್ಮನಿಗೆ ಗೊತ್ತಿರುವುದು.
ಹಾ ಹಾ ಅಮ್ಮನಿಗೆ ಅಲ್ವಾ? ಹೌದೌದು.
ಒಳಗೆ ನೋಡ್ಬೇಕು.
ಹಾ ಹಾ
ಹಾ, ನಾನೇ ಮಾಡಿದ್ದು, ಹಾ ನಾನೇ ಮಾಡಿ ಎಂಥದ್ದು ಮಾಡಿದ್ದಿಲ್ಲ ಅವರು.
ಹಾ ಹಾ ಹಾ
ಎಂಥದ್ದು ಎಂಥದ್ದು ಇಲ್ಲ, ಇಷ್ಟೇ ಮಾಡಿದ್ದವರು ಅಲ್ವಾ?
ಹೌದಾ?
ಹಾಗಾಗಿ ಹೆದರಬೇಡ.
ಹಾ
ಸಂಪೂರ್ಣವಾಗಿ ನಾನು ಮನಸ್ವಿ ಆಶೀರ್ವದಿಸ್ತೇನೆ.
ನಮೋ ನಮಃ.
ವಿಜಯಶಾಲಿಯಾಗಿ ಬಾ, ನಾ ಕಾಯ್ತಾ ಇರ್ತೇನೆ.
ಆಯ್ತು.
ನಡೆಯುವಂತ ಯುದ್ಧದಲ್ಲಿ ಪಾರ್ಥನನ್ನ ಗಾರುಗಡಿಸು, ಸಾಧ್ಯವಾದ್ರೆ ಅವನ ಹೆಡೆಮುರಿ ಕಟ್ಟಿ ನಮ್ಮ ಸ್ವಾಭಿಮಾನದ ಸಂಕೇತವನ್ನು ಹಾರಿಸೇ ಬಾ ನೀನು.
ಹ್ಮ್ ಹಾ ಹ್ಮ್ ಹ್ಮ್ ನಮೋ ನಮಃ.